ಸ್ನೇಹಿತರೆ ನಮಸ್ಕಾರ, ನಾನು ಅಣ್ಣಯ್ಯ ನಾಯಕ್. ಸ್ನೇಹಿತರೆ, ಕಲಿಯುಗವನ್ನು ಜನರು ಯುಗಗಳಲ್ಲೇ ಕೆಟ್ಟ ಯುಗವೆಂದು ಹೇಳುತ್ತಾರೆ. ಕಲಿಯುಗದಲ್ಲಿ ಮೋಸ, ಹಿಂಸೆ, ಕೊಲೆ, ಅತ್ಯಾಚಾರ, ದುಶ್ಚಟ ಸೇರಿದಂತೆ ಇನ್ನಿತರ ಕೆಟ್ಟ ಕೆಲಸಗಳು ನಡೆಯುತ್ತದೆ ಎಂದು ಹೇಳಲಾಗಿದೆ. ಕಲಿಯುಗದ ಆರಂಭದಲ್ಲಿ ಯಾವೆಲ್ಲ ಘಟನೆಗಳು ನಡೆದಿದ್ದವು ಗೊತ್ತೇ? ಸ್ನೇಹಿತರೆ, ಕುರುಕ್ಷೇತ್ರ ಯುದ್ಧದ ನಂತರ ಶ್ರೀಕೃಷ್ಣನು ಅರ್ಜುನನು ಸೇರಿದಂತೆ ಎಲ್ಲ ಪಾಂಡವರಿಗೆ ಕಲಿಯುಗದ ಕುರಿತು ಹೇಳುತ್ತಾನೆ. ಮಹಾಭಾರತ ಯುದ್ಧವನ್ನು ಗೆದ್ದ ನಂತರ ಐವರು ಪಾಂಡವರು ಸಂತೋಷದಿಂದ ಹಸ್ತಿನಾಪುರಕ್ಕೆ ಹಿಂತಿರುಗಿದಾಗ ಶ್ರೀಕೃಷ್ಣನು ಅವರಿಗೆ ಯುಗ ಬದಲಾವಣೆಯ ಬಗ್ಗೆ ಹೇಳಿದನು. ಕೃಷ್ಣನು ಕಲಿಯುಗದ ಆರಂಭದಿಂದ ಅಂತ್ಯದವರೆಗೆ ಸಂಭವಿಸಬಹುದಾದ ಹಲವಾರು ಘಟನೆಗಳ ಕುರಿತು ಭವಿಷ್ಯ ನುಡಿದನು. ಇದು ದ್ವಾಪರ ಯುಗದ ಅಂತ್ಯ ಮತ್ತು ಶೀಘ್ರದಲ್ಲೇ ಕಲಿಯುಗ ಆರಂಭವನ್ನು ಸೂಚಿಸುತ್ತದೆ. ಕಲಿಯುಗ ಯಾವಾಗ ಪ್ರಾರಂಭವಾಯಿತು ಮತ್ತು ಅದರ ಪ್ರಾರಂಭದಲ್ಲಿ ಯಾವ ಘಟನೆಗಳು ನಡೆದವು ಎಂಬುದನ್ನು ವಿವರವಾಗಿ ತಿಳಿಯೋಣ ಬನ್ನಿ. ಸ್ನೇಹಿತರೆ, ಕಲಿಯುಗ ಯಾವಾಗ ಆರಂಭವಾಗಿದೆ ಎಂಬುದರ ಕುರಿತು ಸಾಕಷ್ಟು ಜನರಲ್ಲಿ ಗೊಂದಲಗಳಿವೆ. ಭಾಗವತ ಪುರಾಣದ ಪ್ರಕಾರ ಶ್ರೀಕೃಷ್ಣನು ತನ್ನ ಮಾನವ ದೇಹವನ್ನು ತೊರೆದು ವೈಕುಂಠಕ್ಕೆ ಹೋದಾಗ, ಅಂದರೆ ಕ್ರಿಸ್ತಪೂರ್ವ 3102ರಲ್ಲಿ ಕಲಿಗಾಲ ಅಥವಾ ಕಲಿಯುಗ ಪ್ರಾರಂಭವಾಯಿತು. ಅದೇ ಸಮಯದಲ್ಲಿ ಜ್ಯೋತಿಷ್ಯ ಗ್ರಂಥಗಳ ಪ್ರಕಾರ 3719ರಲ್ಲಿ ಕಲಿಯುಗ ಸಂವತ್ಸರದ ನಂತರ ಶಕ ಸಂವತ್ಸರ ಪ್ರಾರಂಭವಾಯಿತು. ಆದರೆ ಮಧ್ಯಕಾಲೀನ ಕಾಲದ ಭಾರತೀಯ ಜ್ಯೋತಿಷ್ಯಗಳ ಪ್ರಕಾರ ಕಲಿಯುಗ ಮತ್ತು ಕಲ್ಪದ ಆರಂಭದಲ್ಲಿ ಸೂರ್ಯ ಮತ್ತು ಚಂದ್ರ ಸೇರಿದಂತೆ ಎಲ್ಲ ಗ್ರಹಗಳು ಚೈತ್ರ ಶುಕ್ಲ ಪ್ರತಿಪಾದದಲ್ಲಿ ಭಾನುವಾರ ಸೂರ್ಯೋದಯ ಸಮಯದಲ್ಲಿ ಒಟ್ಟುಗೂಡಿದವು. ಈ ಸಮಯದಲ್ಲಿ ಕಲಿಯುಗ ಆರಂಭ ಎಂದು ಪರಿಗಣಿಸಲಾಗುತ್ತದೆ. ಕಲಿಯುಗ ಆರಂಭವಾದ ನಂತರ ಕೆಲವು ವಿಶೇಷ ಘಟನೆಗಳು ನಡೆದಿದ್ದವು ಎಂದು ಕೂಡ ಹೇಳಲಾಗುತ್ತಿದೆ. ಇನ್ನು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಈ ಭೂಮಿಯ ಮೇಲೆ ಯಾರು ಜನಿಸುತ್ತಾರೋ ಅವರ ಮರಣ ಕೂಡ ನಿಶ್ಚಿತ ಎಂದು ಹೇಳಿದ್ದಾನೆ. ಈ ನಿಸರ್ಗದ ನಿಯಮವನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಶ್ರೀಕೃಷ್ಣನು ಕೂಡ ಈ ನಿಯಮಕ್ಕೆ ಬದ್ಧನಾಗಿದ್ದನು. ಮಾನವ ರೂಪದಲ್ಲಿ ಜನಿಸಿದ ನಂತರ ಶ್ರೀಕೃಷ್ಣನ ಮಾನವ ದೇಹವು ಅಂತ್ಯಗೊಂಡಾಗ ಅವನು ವೈಕುಂಠಕ್ಕೆ ಹೋದನು. ಭಗವಾನ್ ಶ್ರೀಕೃಷ್ಣನು ಭೂಮಿಯಿಂದ ನಿರ್ಗಮಿಸಿದ್ದು ಕಲಿಯುಗ ಪ್ರಾರಂಭದ ದೊಡ್ಡ ಸಂಕೇತವಾಗಿದೆ. ಪೌರಾಣಿಕ ಕಥೆಗಳಲ್ಲಿ ಶ್ರೀಕೃಷ್ಣನು ವೈಕುಂಠಕ್ಕೆ ನಿರ್ಗಮಿಸಿದ ಘಟನೆಯನ್ನು ಕಲಿಯುಗ ಪ್ರಾರಂಭದ ದೊಡ್ಡ ಸಂಕೇತವೆಂದು ಕೂಡ ಹೇಳಲಾಗುತ್ತದೆ. ಸ್ನೇಹಿತರೆ, ಯುಧಿಷ್ಠಿರನನ್ನು ಧರ್ಮರಾಜ ಎಂದು ಕರೆಯುತ್ತಾರೆ. ಆದರೆ ಕಲಿಯುಗ ಆಗಮದ ಪ್ರಭಾವದಿಂದ ಯುಧಿಷ್ಠಿರನ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ದುರ್ಬಲಗೊಳ್ಳತೊಡಗಿತು. ಅರ್ಜುನನನ್ನು ಶ್ರೇಷ್ಠ ಬಿಲ್ಲುಗಾರ ಎಂದು ಪರಿಗಣಿಸಲಾಗಿತ್ತು. ಆದರೆ ಅರ್ಜುನನು ತನ್ನ ಗುರಿಯನ್ನು ಕಳೆದುಕೊಳ್ಳಲಾರಂಭಿಸಿದನು. ಭೀಮನ ದೇಹ ಮೊದಲಿನಷ್ಟು ಬಲವಾಗಿರಲಿಲ್ಲ. ಕತ್ತಿವರಸೆ, ಕುದುರೆ ಸವಾರಿಯಲ್ಲಿ ನಿಪುಣನಾಗಿದ್ದ ನಕುಲ ಕೂಡ ದುರ್ಬಲನಾಗತೊಡಗಿದನು. ಅದೇ ವೇಳೆ ಅತ್ಯಂತ ಚುರುಕಾದ ಮನಸ್ಸನ್ನು ಹೊಂದಿರುವ ಸಹದೇವ ಕೂಡ ಸರಳವಾದ ವಿಷಯಗಳನ್ನು ಮರೆಯಲಾರಂಭಿಸಿದನು.
ಇನ್ನು ಮಹಾಭಾರತ ಯುದ್ಧವು ನ್ಯಾಯ ಮತ್ತು ಅನ್ಯಾಯದ ನಡುವೆ ನಡೆದ ಯುದ್ಧವಾಗಿದೆ. ಪಾಂಡವರು ಯುದ್ಧವನ್ನು ಗೆದ್ದು ಹಿಂತಿರುಗಿದಾಗ ಧರ್ಮವು ಶಾಶ್ವತವಾಗಿ ಸ್ಥಾಪನೆಯಾಗುತ್ತದೆ ಎಂದು ನಿರೀಕ್ಷಿಸಲಾಗಿತ್ತು. ಆದರೆ ಕಲಿಯುಗವು ಅದರ ಆಗಮನಕ್ಕೆ ಈಗಾಗಲೇ ಸಿದ್ಧವಾಗಿತ್ತು. ಹಸ್ತಿನಾಪುರ ಸೇರಿದಂತೆ ಅನೇಕ ಮಹಾನ್ ರಾಜರ ರಾಜ್ಯಗಳಲ್ಲಿ ಅನ್ಯಾಯ, ಅಶಾಂತಿ ಮತ್ತು ಕೆಟ್ಟ ಘಟನೆಗಳು ಹೆಚ್ಚಾಗತೊಡಗಿದವು. ಎಲ್ಲೆಂದರಲ್ಲಿ ಕೊಲೆ, ಸುಲಿಗೆ, ಕಳ್ಳತನ ಇತ್ಯಾದಿ ಘಟನೆಗಳು ಹೆಚ್ಚುತ್ತಲೇ ಇದ್ದವು. ಇನ್ನು ಭೂಮಿಯ ಮೇಲೆ ಅನೇಕ ಸ್ಥಳಗಳಲ್ಲಿ ಬರಗಾಲವು ಪ್ರಾರಂಭವಾಗುವುದರ ಮೂಲಕ ಕಲಿಯುಗವು ಆರಂಭವಾಯಿತೆಂದು ಹೇಳಲಾಗುತ್ತದೆ. ಇನ್ನು ಮಳೆಯ ಪ್ರಮಾಣ ಕಡಿಮೆಯಾಗಲು ಆರಂಭಿಸಿದ ಪರಿಣಾಮ ಬೆಳೆಗಳು ನಾಶವಾಗತೊಡಗಿದವು. ಅದೇ ಸಮಯದಲ್ಲಿ ಹವಾಮಾನವು ಅಸಮತೋಲನಗೊಂಡಿತ್ತು. ಬೇಸಿಗೆಯ ಅವಧಿಯು ಹೆಚ್ಚುತ್ತಿದೆ ಮತ್ತು ಅದೇ ರೀತಿ ಚಳಿಗಾಲವು ಸಹ ಸಾಮಾನ್ಯಕ್ಕಿಂತ ದೀರ್ಘವಾಗತೊಡಗಿತು. ಮಳೆಯ ಪರಿಸ್ಥಿತಿ ಹೇಗಿತ್ತೆಂದರೆ ಕೆಲವೊಮ್ಮೆ ದೀರ್ಘಕಾಲ ಬರ, ಇನ್ನು ಕೆಲವೊಮ್ಮೆ ಮಳೆಯಿಂದಾಗಿ ಪ್ರವಾಹದಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಪ್ರಕೃತಿಯ ಅಸಮತೋಲನದಿಂದ ಎಲ್ಲರೂ ಕಂಗಾಲಾಗಿದ್ದರು. ಇನ್ನು ಮಹಾಭಾರತದ ಕಾಲದಲ್ಲಿ ದ್ರೌಪದಿಯನ್ನು ಅವಮಾನಿಸಿದ್ದಕ್ಕಾಗಿ ಕೌರವರು ಯುದ್ಧವನ್ನು ಎದುರಿಸಬೇಕಾಯಿತು. ಇದು ಮಾತ್ರವಲ್ಲದೆ ಕಲಿಯುಗ ಆರಂಭವಾದ ಮೇಲೆ ಹೆಣ್ಣನ್ನು ಅವಮಾನಿಸುವ ಘಟನೆಗಳು ಹೆಚ್ಚಾಗತೊಡಗಿದವು. ಮಹಿಳೆಯರನ್ನು ಮನರಂಜನೆಯ ಸಾಧನವೆಂದು ಪರಿಗಣಿಸಲು ಪ್ರಾರಂಭಿಸಲಾಯಿತು. ಇದಲ್ಲದೆ ಅನೇಕ ಅನಿಷ್ಟಗಳು ಜನರಲ್ಲಿ ಹರಡತೊಡಗಿದವು. ದೈವಿಕ ಮತ್ತು ಸಂತರ ಮೇಲಿನ ಗೌರವವು ಸಮಾಜದಲ್ಲಿ ಕಡಿಮೆಯಾಗತೊಡಗಿತು. ಜನರು ದುಶ್ಚಟಗಳ ದಾಸರಾದರು ಎಂದು ಹೇಳಲಾಗುತ್ತಿದೆ. ಇವಿಷ್ಟು ಘಟನೆಗಳು ಕಲಿಯುಗದ ಆರಂಭದಲ್ಲಿ ನಡೆದಿದ್ದವು ಎಂದು ಹೇಳಲಾಗುತ್ತಿದೆ. ಸ್ನೇಹಿತರೆ, ಕಲಿಯುಗದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂಬುದು ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ.